Hello everyone, Sank welcome to Sankalp Learning Solutions. ಇವತ್ತು ನಾವು ಮೈಸೂರು ಒಡೆಯರ ಪಾಠವನ್ನ ನೋಡೋಣ. ಓಕೆ, ಪಾಠ ನಾಲ್ಕು, ಅದರಲ್ಲಿ ಬ್ರಿಟಿಷ್ ಆಳ್ವಿಕೆಗೆ ವಿರೋಧ ಮತ್ತು ಮೈಸೂರು ಒಡೆಯರು. ಓಕೆ, ಈ ತರ L B A questions ನ ನೋಡೋಣ. ಬ್ರಿಟಿಷ್ ಆಳ್ವಿಕೆಯ ವಿರೋಧ ಮತ್ತು ಮೈಸೂರು ಒಡೆಯರು. ಓಕೆ, ಪ್ರಶ್ನೆ ಒಂದು. ಇದು ಇದು ಎಂ ಸಿ ಕ್ಯೂ ಕ್ವಶನ್ ಬರುತ್ತೆ ಮಕ್ಕಳೇ. ಫಸ್ಟ್ ಪಾರ್ಟ್ ಅಲ್ಲಿ ನಿಮ್ಗೆ ಎಂ ಸಿ ಕ್ಯೂ ಕ್ವಶನ್ಸ್ ಬರುತ್ತೆ. ಮೈಸೂರಿನ ರಾಜ್ಯ ಗೀತೆ ಕಾಯೋ ಶ್ರೀ ಗೌರಿಯನ್ನು ರಚಿಸಿದವರು ಯಾರು ಅಂತ ಕೊಟ್ಟಿದ್ದಾರೆ. ಮೈಸೂರಿನ ರಾಜ್ಯಗೀತೆ ಕಾಯೋ ಶ್ರೀ ಗೌರಿಯನ್ನು ರಚಿಸಿದವರು ಯಾರು? Option A Sanchi Honnamma, option B Shyama Shastri, option C Basappa Shastri, option D Tirumalacharya. ಸರಿಯಾದ ಉತ್ತರ ಆಪ್ಷನ್ ಸಿ ಬಸಪ್ಪ ಶಾಸ್ತ್ರಿ. ಬಸಪ್ಪ ಶಾಸ್ತ್ರಿಯವರು ಮೈಸೂರಿನ ರಾಜ್ಯಗೀತೆ ಕಾಯೋ ಶ್ರೀ ಗೌರಿಯನ್ನ ರಚಿಸಿದವರು.